ಇದಕ್ಕೆ ನಾವು 3 in 1 design ಅಂತ ಕರಿತೀವಿ. ಏನಕ್ಕೆ ಅಂದರೆ ಸೋಲಾರ್ ಫಲಕ, ಕ್ಯಾಮ್ರಾ ಮತ್ತು ಬೀದಿ ದೀಪ ಮೂರು ಒಂದರಲ್ಲೇ ಇದೆ. ಹೆಚ್ಚಾಗಿ ಒಂದು 5 kg ತೂಕ ಇರ್ಬೋದು. ಸಂಸ್ಥೆ ಹೆಸರು ಎನರ್ಜಿ ಎಫಿಷಿಯಂಟ್ ಲೈಟ್ಸ್ ಅಂತ, 15 ವರ್ಷ ಹಳೆ ಕಂಪನಿ. ಒಂದು 7 ತಿಂಗಳು ಮುಂಚಿತವಾಗಿ ನಾವೊಂದು ಹೊಸ ಉತ್ಪನ್ನವನ್ನು ಮಾರ್ಕೆಟಿಗೆ ಬಿಡುಗಡೆ ಮಾಡಿದ್ದೀವಿ. ಅದರ ಹೆಸರೇ ಸುರಕ್ಷಾ I solar camera ಅಂತ. ವೈರ್ಲೆಸ್ ಸಿಸ್ಟಮ್, ಇದಕ್ಕೆಲ್ಲಿ ಕೇಬಲಿನ ಅವಶ್ಯಕತೆ ಇಲ್ಲ, ತಂತಿಗಳದ ಅವಶ್ಯಕತೆ ಇಲ್ಲ. ಸೂರ್ಯನ ಬೆಳಕಿನಿಂದ ಕೆಲಸ ಮಾಡುವಂಥ ಸೋಲಾರ್ ಕ್ಯಾಮ್ರಾ ಇದು. ನಾವಿಲ್ಲಿ 18 ವ್ಯಾಟಿಂದು ಸೋಲಾರ್ ಪ್ಲೇಟ್ ಕೊಟ್ಟಿದ್ದೀವಿ. ಇದು ಅಲ್ಯೂಮಿನಿಯಂ ಬಾಡಿ ಇರೋಂಥದ್ದು ಸರ್. ಇದು ಕಬ್ಬಣದ್ದು, ಇದು ಪೌಡರ್ ಕೋಟಿಂಗ್ ಆಗಿರೋಂಥ ಕಬ್ಬಣದ್ದು. ಎಂಥ ಬಿರುಗಾಳಿ ಬಂದರೂ ಕೂಡ ಇದು ಅಲ್ಲಾಡೋದಿಲ್ಲ. ನಮ್ಮ ಬ್ಯಾಟ್ರಿ ಬಾಕ್ಸ್ ನೋಡಿ ಇಷ್ಟು ದೊಡ್ಡದಿದೆ. ಈ ಒಂದು ಯೂನಿಟನ್ನು ಅಳವಡಿಸಿದ್ರೆ 24 ಗಂಟೆ ಸೋಲಾರ್ ಕ್ಯಾಮ್ರಾನೂ ಕೆಲಸ ಮಾಡುತ್ತೆ, ಸಂಜೆಯಿಂದ ಬೆಳಿಗ್ಗೆವರೆಗೆ ಸೋಲಾರ್ ಬೀದಿ ದೀಪನೂ ಕೆಲಸ ಮಾಡುತ್ತೆ. ಕೈಗೆಟುಕುವ ರೇಟಲ್ಲಿ. ಈ ಸೋಲಾರ್ ಫಲಕ ಏನಿದೆ ಕನಿಷ್ಠ 10 ವರ್ಷ ಬಾಳಿಕೆ ಬರುತ್ತೆ. ಬ್ಯಾಟ್ರಿ 2 ವರ್ಷಕ್ಕೊಂದ್ಸಲ ಬದಲಾಯಿಸಬೇಕು. ಕ್ಯಾಮ್ರಾಗೆ 2 ವರ್ಷದ ವ್ಯಾರಂಟಿ ಇದೆ. ನಾವೇ ಅಳವಡಿಸುವಂಥದ್ದು, ಅದಕ್ಕೆ 1 ರೂಪಾಯಿ ಕೂಡ ನಾವು ಹೆಚ್ಚಿಗೆ ತಗೊಳ್ತಾ ಇಲ್ಲ. 24 ಗಂಟೆ ಮೊಬೈಲಲ್ಲಿ ತಮ್ಮ ಕೃಷಿ ಭೂಮಿಯನ್ನು ನೋಡುವಂಥ ಒಂದು ಅವಕಾಶ ಈ ಸೋಲಾರ್ ಕ್ಯಾಮ್ರಾ ನಿಮಗೆ ಒದಗಿಸುತ್ತೆ ಸರ್. 50 ಅಡಿ ವ್ಯಾಪ್ತಿಲಿ ಯಾರಾದರೂ ನಡ್ಕೊಂಡು ಬಂದರೆ ಆ ಕ್ಯಾಮ್ರಾ ಅವರನ್ನು ಫಾಲೋ ಮಾಡುವಂಥದ್ದು, ಆ 50 ಅಡಿ ವ್ಯಾಪ್ತಿಲಿ ಬಂದಾಗ ಸೈರನ್ ನೋಡ್ಕೊಳ್ಳುವಂಥದ್ದು, ಇವೆಲ್ಲ ಫೆಸಿಲಿಟೀಸ್ ಈ ಕ್ಯಾಮ್ರಾದಲ್ಲಿ ಇದೆ.
ಇಲ್ಲಿ ಕ್ಯಾಮ್ರಾ ಕಾಣ್ತಿದೆ ನೋಡಿ ನಿಮಗೆ, ಅದು ಸುರಕ್ಷಾ I camera ಅಂತ. ಅದು ನಾನು ಮೊಬೈಲಲ್ಲಿ ನೋಡಿಕೊಂಡು ಅದನ್ನು ಎಲ್ಲ ತಿಳ್ಕೊಂಡು ಆ ಕ್ಯಾಮ್ರಾ ನಾನು ಬುಕ್ ಮಾಡಿದೆ. ಬುಕ್ ಮಾಡಿದ ತಕ್ಷಣ ಅದು ಅವರು ನೀಟಾಗಿ ಬಂದು ಅವರೇ ಅದನ್ನೆಲ್ಲ ನನಗೆ ತಿಳುವಳಿಕೆ ಕೊಟ್ಟು ಅದು ಯಾವ ರೀತಿ ಕೆಲಸ ಮಾಡುತ್ತಂತ ಹೇಳಿ ಅವರೇ ಫಿಟ್ ಮಾಡಿ ನನಗೆ ಅನುಕೂಲ ಮಾಡಿಕೊಟ್ಟೋದ್ರು. ಆವತ್ತಿಂದ ಇವತ್ತುವರೆಗೂ ನಾನು ಮನೆಯಲ್ಲೇ ಕೂತ್ಕೊಂಡು ನಾನು ವರ್ಕ್ ಮಾಡ್ತಾ ನಾನು ಮೊಬೈಲಲ್ಲಿ ನೋಡ್ತೀನಿ, ನನ್ನ ಗಿಡ ಯಾವ ಕಲರ್ ಬಂದಿದೆ, ಮತ್ತು ಇಲ್ಲಿ ಯಾರು ಬಂದರು, ಯಾರು ಹೋದರು, ಯಾವ ರೀತಿ ಇದೆ ನನ್ನ ಜಮೀನು ಹೆಂಗಿದೆ ಅಂತ.
ಈಗ ನಮ್ಮಲ್ಲಿ 2 ರೀತಿಯಾದಂಥ ಸೋಲಾರ್ ಕ್ಯಾಮ್ರಾಗಳನ್ನು ನಾವು ಈಗಾಗಲೇ ಮಾರ್ಕೆಟಿಗೆ ಬಿಡುಗಡೆ ಮಾಡಿದ್ದೀವಿ. ಒಂದು ಸಿಂಗಲ್ ಲೆನ್ಸ್ ಕ್ಯಾಮ್ರಾ ಅಂತ, ಮತ್ತೊಂದು ಡ್ಯುಯಲ್ ಲೆನ್ಸ್ ಕ್ಯಾಮ್ರಾ ಅಂತ. ಈ ಸಿಂಗಲ್ ಲೆನ್ಸ್ ಕ್ಯಾಮ್ರಾ ಏನಿದೆ ಒಂದು 100 ಅಡಿವರೆಗೆ ಕ್ಲಾರಿಟಿ ಸಿಗುತ್ತೆ. ದೂರದ ಬೆಟ್ಟ ಕಾಣುತ್ತೆ, ಆದರೆ ಒಂದು ಮುಖದ ಕ್ಲಾರಿಟಿ ಸಿಗುವಂಥದ್ದು ಒಂದು 100 ಅಡಿವರೆಗೆ. ಇಲ್ಲಿ ನಾವು ಅಳವಡಿಸಿರುವಂಥದ್ದು ಡ್ಯುಯಲ್ ಲೆನ್ಸ್ ಕ್ಯಾಮ್ರಾ, 2 ಲೆನ್ಸ್ ಇದೆ ಇದರಲ್ಲಿ. ಇದರದ್ದು ವಿಶೇಷತೆ ಏನಂದರೆ ಇದರಲ್ಲಿ 700 ಅಡಿವರೆಗೆ, 650ರಿಂದ 700 ಅಡಿವರೆಗೆ ಮುಖದ ಕ್ಲಾರಿಟಿಯನ್ನು ಹಿಡಿಯೋದಕ್ಕೆ ಸಾಧ್ಯ ಆಗುವಂಥ ಕ್ಯಾಮ್ರಾ ಇದು. ಜೊತೆಗೆ ಕ್ವಾಲಿಟಿ ದೃಷ್ಟಿಲಿ ಹೇಳೋದಾದರೆ ನಾವು 2 ವರ್ಷ ಫ್ರೀ ಸರ್ವಿಸ್ ಕೊಡ್ತಾ ಇದ್ದೀವಿ. ಈ ಸೋಲಾರ್ ಫಲಕ ಏನಿದೆ ಕನಿಷ್ಠ 10 ವರ್ಷ ಬಾಳಿಕೆ ಬರುತ್ತೆ. ಬ್ಯಾಟ್ರಿ 2 ವರ್ಷಕ್ಕೊಂದ್ಸಲ ಬದಲಾಯಿಸಬೇಕು. ಕ್ಯಾಮ್ರಾಗೆ 2 ವರ್ಷದ ವ್ಯಾರಂಟಿ ಇದೆ. ಒಟ್ಟಾರೆಯಾಗಿ ಇದು ದೀರ್ಘ ಬಾಳಿಕೆ ಬರುವಂಥ ಒಂದು ಉತ್ಪನ್ನವಾಗಿರುತ್ತೆ.
ನನ್ನ ಕ್ಯಾಮ್ರಾ ಫಿಟ್ ಮಾಡೋವಾಗ ಹೇಳಿದರು ಅಂಗೈಯಲ್ಲಿ ಭೂಮಿ ಅಂತ, ಅದೇ ರೀತಿ ಇದೆ ಇದು. ನನ್ನ ಅಂಗೈಯಲ್ಲೇ ಈಗ ನನ್ನ ಜಮೀನು ನೋಡಿಕೊಂಡು ಆರಾಮಾಗಿ ತುಂಬ ಅನುಕೂಲ ಆಗಿದೆ. ಯಾಕೆಂದರೆ ಅಲ್ಲಿಂದ ಪೆಟ್ರೋಲ್ ಸೇವ್ ಆಗ್ತಿದೆ, ಅಲ್ಲಿಂದ ಬರೋದು ನಾನು ಟೈಮ್ ಸೇವ್ ಆಗ್ತಿದೆ, ಪೆಟ್ರೋಲ್ ಸೇವ್ ಆಗ್ತಿದೆ. ಮತ್ತು ಇಲ್ಲಿ ಕಾವಲಿಗೆ ಜನ ಇಡಬೇಕಿತ್ತು, ಒಂದು ಕುಟುಂಬಕ್ಕೆ ಇಲ್ಲ ಅಂದರೂ 15,000 ರಿಂದ 20,000 ಕೊಡಬೇಕಿತ್ತು. ಮತ್ತು ಕ್ಲಾರಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಇದು ಸುರಕ್ಷಾ ಅಂದರೆ ಒಂದು ರಕ್ಷಣೆ ಕೊಡುತ್ತೆ ಅನ್ನೋ ರೀತಿಯಲ್ಲೇ ಒಂದು ಹೆಸರು ಮಾಡಿದ್ದಾರೆ ಅವರು. ಆದರೆ ತುಂಬ ಸುರಕ್ಷವಾಗಿದೆ, ನನಗಂತೂ ಅನುಕೂಲ ಇದೆ.
ಸುರಕ್ಷಾಯಿನ ಮತ್ತೊಂದು ವಿಶೇಷತೆ ಏನಂದರೆ ಈ ರೈತರ ಜಮೀನುಗಳಲ್ಲಿ ಬೆಳಕಿನ ವ್ಯವಸ್ಥೆಯ ಕೊರತೆ ಇರುತ್ತೆ. ಜೊತೆಗೆ ರಾತ್ರಿಯೆಲ್ಲ ಈಗ ಪವರು ಸಿಗ್ತಾ ಇಲ್ಲ, 3 ಫೇಸ್ ಪವರ್ ಸಿಗ್ತಾ ಇಲ್ಲ. ಹಾಗಾಗಿ Suraksha Eye solar camera ಜೊತೆಗೆ ಒಂದು ಬೀದಿ ದೀಪ, ಸೋಲಾರ್ ಬೀದಿ ದೀಪ ಕೂಡ ನಾವು ಬಹಳ ಕಮ್ಮಿ ರೇಟಲ್ಲಿ ಒಂದೇ 3 in 1 design, ಇದಕ್ಕೆ ನಾವು 3 in 1 design ಅಂತ ಕರಿತೀವಿ. ಏನಕ್ಕೆ ಅಂದರೆ ಸೋಲಾರ್ ಫಲಕ, ಕ್ಯಾಮ್ರಾ ಮತ್ತು ಬೀದಿ ದೀಪ ಮೂರು ಒಂದರಲ್ಲೇ ಇದೆ. ಹೆಚ್ಚಾಗಿ ಒಂದು 5 kg ತೂಕ ಇರ್ಬೋದು. ಇದನ್ನು ನಿಮ್ಮ ಕಂಬಕ್ಕೆ ಅಳವಡಿಸಿದರೆ ಸೋಲಾರ್ ಕ್ಯಾಮ್ರಾನೂ ಆಯಿತು, ಸೋಲಾರ್ ಬೀದಿ ದೀಪನೂ ಆಯಿತು. ಹಾಗಂತ ಒಂದೇ ಪ್ಲೇಟಲ್ಲಿ ಎರಡನ್ನೂ ಬಳಸ್ತಾ ಇಲ್ಲ. ಸೋಲಾರ್ ಬೀದಿ ದೀಪಕ್ಕೆ ಒಂದು ಸೋಲಾರ್ ಪ್ಲೇಟ್ ಇದೆ, ಸೋಲಾರ್ ಕ್ಯಾಮ್ರಾಗೇ ಒಂದು ಸೋಲಾರ್ ಪ್ಲೇಟ್ ಇದೆ. ಇದಕ್ಕೆ ಸಪ್ರೇಟ್ ಬ್ಯಾಟ್ರಿ ಇದೆ, ಇದಕ್ಕೆ ಸಪ್ರೇಟ್ ಬ್ಯಾಟ್ರಿ ಇದೆ. ಹಾಗಾಗಿ ಈ ಒಂದು ಯೂನಿಟನ್ನು ಅಳವಡಿಸಿದರೆ 24 ಗಂಟೆ ಸೋಲಾರ್ ಕ್ಯಾಮ್ರಾನೂ ಕೆಲಸ ಮಾಡುತ್ತೆ, ಸಂಜೆಯಿಂದ ಬೆಳಿಗ್ಗೆವರೆಗೆ ಸೋಲಾರ್ ಬೀದಿ ದೀಪನೂ ಕೆಲಸ ಮಾಡುತ್ತೆ.
ನಮ್ಮ ರೈತರಿಗೆ ಮಾತ್ರ ಇದು ತುಂಬ ಅನುಕೂಲವಾಗೈತೆ. ಅದು 24 ಗಂಟೆನೂ ಕೆಲಸ ಮಾಡುತ್ತೆ. ಬಿಸಿಲಿದ್ದಾಗಲೂ ಮಳೆ ಇದ್ದಾಗಲೂ ಮತ್ತು ಏನೇ ವೆದರ್ ಯಾವ ಥರ ಇದ್ರೂ ಇದು ವರ್ಕ್ ಆಗ್ತಾನೆ ಇರುತ್ತೆ. 24 ಗಂಟೆ ವರ್ಕ್ ಆಗುತ್ತೆ. ನಮಗೆ ಮೇಂಟೆನೆನ್ಸ್ ಫ್ರೀ. ಯಾವ ಥರ ಫ್ರೀ ಅಂದರೆ ಸೋಲಾರ್ ಕ್ಯಾಮ್ರಾ ಇದು. ನಮಗೆ ಇಲ್ಲಿ ಮೋಟ್ರ್ ಕರೆಂಟು 1 ಗಂಟೆ 2 ಗಂಟೆ ಕೆಲಸ ಕರೆಂಟ್ ಅಷ್ಟೇ ಕೊಡ್ತಾರೆ. ಆ ಕರೆಂಟಲ್ಲಿ ನಾವು ಚಾರ್ಜ್ ಮಾಡಿಕೊಂಡು ಈ ಥರ ಮಾಡೋಕ್ಕೆ ಬರೋಲ್ಲ. ಇಲ್ಲಿ ಬಿಸಿಲಿಂದ ಇದು ಚಾರ್ಜ್ ಆಗುತ್ತೆ, 24 ಗಂಟೆ ವರ್ಕ್ ಮಾಡುತ್ತೆ.
ಕರ್ನಾಟಕ ರಾಜ್ಯದ 3 ಮೂಲೆಗಳಲ್ಲಿ ಕೂಡ ನಾವು ಇವತ್ತು ಸುರಕ್ಷಾ ಸೋಲಾರ್ ಕ್ಯಾಮ್ರಾಗಳನ್ನು ಅಳವಡಿಸಿದ್ದೀವಿ. ರೈತರಿಂದ ಆರ್ಡ್ರ್ ಬಂದು ರೈತರು ಆರ್ಡ್ರ್ ಕೊಡೋದಕ್ಕೆ ನಾವೇನು ಬಯಸ್ತೀವಿ ಅಂದರೆ ಒಂದು 2000 ರೂಪಾಯಿ ಮುಂಗಡ ಹಣನ ನಮ್ಮ ಅಕೌಂಟಿಗೆ ಜಮಾ ಮಾಡಿದರೆ ಒಂದು ವಾರದೊಳಗಾಗಿ ಅವರ ಹಳ್ಳಿಗೆ ಹೋಗಿ ನಾವು ಅಳವಡಿಸ್ತಾ ಇದ್ದೀವಿ. ಇವತ್ತು ಸಾವಿರಾರು ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾಗಳು ಕರ್ನಾಟಕ ರಾಜ್ಯದಲ್ಲಿ ಅಳವಡಿಕೆ ಆಗಿದೆ. ಎಲ್ಲಿ ಕೂಡ ನಮಗೆ ಒಂದು ನೆಗೆಟಿವ್ ಒಪಿನಿಯನ್ ಬಂದಿಲ್ಲ. ಹಾಗಂತ ಎಲ್ಲಾದರೂ ಒಂದು ಸಮಸ್ಯೆ ಇದ್ದು ಕಂಪ್ಲೇಂಟ್ ಇದ್ದರೂ ಕೂಡ ನಾವು ತಕ್ಷಣವಾಗಿ ರೈತರಿಗೆ ಸ್ಪಂದಿಸಿದ್ದೀವಿ. ನಮ್ಮ ಕಂಪ್ನಿಯ ವಿಶೇಷತೆಯೇ ಅದು. 15 ವರ್ಷದಿಂದ ಬಾಳಿಕೆಯಲ್ಲಿರುವಂಥ, 15 ವರ್ಷದಿಂದ ಇರುವಂಥ ಈ ಕಂಪ್ನಿ ಗಟ್ಟಿಯಾಗಿ ಯಾಕಿದೆ ಅಂದರೆ ಆಫ್ಟರ್ ಸೇಲ್ ಸರ್ವಿಸ್ ಗಟ್ಟಿಯಾಗಿರೋದ್ರಿಂದ.
ಮತ್ತು ಅದ್ಭುತ ಕ್ಲಾರಿಟಿ. ಯಾವ ರೀತಿ ಕ್ಲಾರಿಟಿ ಅಂದರೆ ನಾನು ಆ ಮೂಲೆ ಇಲ್ಲಿ ಪಕ್ಕದಲ್ಲಿದೆ ಅಂತ ಅನ್ಕೋಬೇಕು, ಆ ರೀತಿ ಕ್ಲಾರಿಟಿ ಇದೆ. ಮತ್ತು ಚಾರ್ಜ್ ಮಾಡ್ಕೋಬೋದು ಇದರಲ್ಲಿ. ಒಂದು ರೋಬೋ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಅಲ್ಲ, ಇದಕ್ಕಿಂತ ರೈತರಿಗೆ ಅನುಕೂಲ ಬೇಡ. ಅಲ್ಲಿ ಭಾರಿ ಅದ್ಭುತ. ಒಬ್ಬ ಮನುಷ್ಯನಿಗೆ ಏನು ಮಾಡ್ತಾನೋ ಅದಕ್ಕಿಂತ ಡಬಲ್ ಕೆಲಸ ಮಾಡುತ್ತೆ.
ನಮ್ಮ ಜಮೀನಿನ ಮಾಲೀಕರು ಅಥವಾ ರೈತರುಗಳು ಆ ಜಮೀನಿಗೆ ಹೋಗೋಕ್ಕಾಗದೇ ಇರೋ ದಿವಸದಲ್ಲಿ ತಮ್ಮ ಆಳುಗಳೊಂದಿಗೆ, ಕೆಲಸಗಾರರೊಂದಿಗೆ ಮಾತಾಡೋದಕ್ಕೆ ಭಾಳ ಸಹಕಾರಿಯಾಗುತ್ತೆ. ತಮ್ಮ ಫೋನ್ ಮುಖಾಂತರ ಅವ್ರು ಏನು ಮಾತಾಡ್ತಾರೆ ಆಳುಗಳಿಗೆ ಕೇಳಿಸುತ್ತೆ, ಆಳುಗಳು ಏನು ಮಾತಾಡಿದ್ರು ರೈತರು ಎಲ್ಲೇ ಇರಲಿ ಅವರಿಗೆ ಇದು ಕೇಳಿಸುತ್ತೆ. ಸೊ ಈ 2-ವೇ ಕಮ್ಯುನಿಕೇಷನ್ ಏನಿದೆ ಈ ಕ್ಯಾಮ್ರಾದಲ್ಲಿದೆ, ಅದನ್ನು ನಾವು ಭಾಳ ಚೆನ್ನಾಗಿ ಬಳಸ್ಕೊಳ್ಬೋದು.
ಸರ್, ಏನಂದರೆ ನಮ್ಮ ಈ ಕ್ಯಾಮ್ರಾದಿಂದ ಎಷ್ಟು ಅನುಕೂಲ ಆಗಿದೆ ಅಂದರೆ, ನಾವು 28 ಕಿಲೋಮೀಟ್ರಿಂದ ಸುಮಾರು ಒಂದು ದಿನಕ್ಕೆ 100 ರೂಪಾಯಿಂದ 150 ರೂಪಾಯಿ ಪೆಟ್ರೋಲ್ ಬೇಕು ಇಲ್ಲಿಂದ ಬಂದು ಹೋಗೋಕ್ಕೆ. 100 ರೂಪಾಯಿ ಪೆಟ್ರೋಲ್ ಆದರೂ ತಿಂಗಳಿಗೆ 3,000 ರೂಪಾಯಿ ದುಡ್ಡಾಯಿತು. 3,000 ರೂಪಾಯಿ ಇಂಟು 12, 36,000 ರೂಪಾಯಿ ದುಡ್ಡಾಯಿತು. ಗಾಡಿ ಮೇಂಟೆನೆನ್ಸಿಗೆ ಇಲ್ಲಿ ಗುಂಡಿಗಳು, ರಸ್ತೆಗಳು, ಗುಂಡಿಗಳಲ್ಲಿ ಅದ್ರದ್ದು ಹಾಳಾಗ್ತಿತ್ತು.
ಮತ್ತು ನನ್ನ ಟೈಮಿಂಗ್ಸ್ ಸರ್, ಮೇನು ಟೈಮು, ನಾನು ನನ್ನ ದುಡಿಮೆ ಬಿಟ್ಟು ಅಲ್ಲಿಂದ ಬಂದು ನನ್ನ ಬಿಸ್ನೆಸ್ ಎಲ್ಲ ಬಿಟ್ಟು ಇಲ್ಲಿ ಇರಬೇಕಾಗಿತ್ತು. ಯಾಕೆಂದರೆ ಅವರು ಬರ್ತಾರೆ, ಕೆಲಸಗಾರರು ಬರ್ತಾರೆ, ಮಾತಾಡ್ಕೊತ ಕೂತ್ಕೊತಾರೆ. ಮಾತಾಡಿದ ತಕ್ಷಣ ನಾನು ಈ ಕ್ಯಾಮ್ರಾದಲ್ಲಿ ಏನು ಮಾಡ್ತೀನಿ, ಫೋನ್ ಮಾಡಿಬಿಟ್ಟು ಯಾಕೆ ಮಾತಾಡ್ತಿದ್ದೀರಿ ಕೆಲಸ ಟೈಮಲ್ಲಿ, ನೀವು ಕೆಲಸ ಮುಗಿಸ್ಕೊಂಡು ಆಮೇಲೆ ಮಾತಾಡ್ರಿ ಅಂತ ಹೇಳ್ತೀನಿ. ಮತ್ತು ಅವ್ರು ಏನು ಮಾಡ್ತೀಯಾರ ಅಂತ ನನಗೆ ಕ್ಲಾರಿಟಿ ಗೊತ್ತಾಗುತ್ತೆ. ಮತ್ತು ನಮಗೆ ಲಕ್ಷಾಂತರ ರೂಪಾಯಿ ಸೇವ್ ಆಗ್ತಿದೆ ಬಿಡಿ. ನೋಡಿ ಸರ್, ಇಷ್ಟು ಅಗಲ ಪ್ಯಾನಲ್ ಬರುತ್ತೆ, ಬೇರೆ ಕ್ಯಾಮ್ರಕ್ಕೆಲ್ಲ ಸಣ್ಣ ಸಣ್ಣದು ಬರ್ಬೋದು. ಇದು ದೊಡ್ಡ ಪ್ಯಾನಲ್ಲು, ಬ್ಯಾಕಪ್ ಮಾತ್ರ ಸೂಪರಾಗಿ ಬರುತ್ತೆ ಮತ್ತು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಮತ್ತು ನನ್ನ ದುಡ್ಡು ಸೇವ್ ಆಗ್ತಿದೆ, ಮತ್ತು ನನ್ನ ಖುಷಿಯಾಗಿಟ್ಟಿದೆ. ಮತ್ತು ಅವ್ರ ಫಿಟ್ಟಿಂಗ್ ಇದೆಯಲ್ಲ ಸರ್, ಅವ್ರು ಹೇಳಿದ ತಕ್ಷಣ ಅವರೇ ಬಂದು ನಮ್ಮ ಟೈಮಿಗೆ ನಾವು ಫ್ರೀ ಇರೋ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ನಮ್ಗೆ ಅನುಕೂಲ ರೀತಿಯಲ್ಲಿ ಬಂದು ಫಿಟ್ ಮಾಡಿಕೊಟ್ಟು ಹೋಗ್ತಾರೆ. ಇದ್ರ ಮೇಲೆ ನಮ್ಗೆ ಖುಷಿಯಾಗಿ ಹೇಳ್ತೀನಿ, ನಿಮ್ಗೆ ಗೊತ್ತಿರಬೇಕು ನಾವು ಯಾವ ರೀತಿ ನಮ್ಮ ಮಾತುಗಳಲ್ಲೇ ಗೊತ್ತಾಗುತ್ತೆ ನಿಮಗೆ ಇದು ಎಷ್ಟು ಕ್ವಾಲಿಟಿ ಕೊಡುತ್ತೆ, ಎಷ್ಟು ಗ್ಯಾರಂಟಿ ಕೊಡುತ್ತೆ, ಎಷ್ಟು ನೀಟಾಗಿ ನಮ್ಗೆ ಅನುಕೂಲ ಆಗಿದೆ, ಎಷ್ಟು ದುಡ್ಡು ಸೇವ್ ಆಗಿದೆ ಅಂತ ಅಷ್ಟು ಹೇಳ್ಬೋದು ಸರ್ ನಾವು.